Happy birthday to you. Happy birthday to you. Happy birthday, happy birthday.
Happy birthday to you, happy birthday to you,
Happy birthday to you. Happy birthday to you.
day to you.
Happy birthday to you. Happy birthday, happy birthday. Happy birthday to you.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ವಜ್ರನ್
ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಂದ್ರೆ ಇವತ್ತ ನಮ್ಮ ವಾರದ ಹುಟ್ಟಿದಬ್ಬ ಐತ್ರಿ. ಅದ್ರ ಸಂಬಂಧ ಹುಟ್ಟಿದಬ್ಬ ಆಚರಣೆ ಮಾಡ್ತೀವಿ. ಆ ಹುಟ್ಟಿದಬ್ಬ ಆಚರಣೆ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ಈ ವಿಡಿಯೋದಾಗ ವೀಕ್ಷಣೆ ಮಾಡ್ಕೊತ ಹೋಗ್ರಿ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡ್ಕೊತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದ್ರ
ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಿಲ್ಲ ಬೆಲ್ ಐಕನ್ ತನ್ನ ತತ್ರಿ.
ಇಲ್ಲಿ ನೋಡ್ರಿ ಯಾರು ಬಂದಾರು ಮಾಲಿಂಗ್ಪುರದಿಂದ ನಮ್ಮ JCB ಅಂತ ಕರಿತೀರಿ ಇವನ್ನ, JCB ಐತ್ರಿ.
ವಜಾಕತ್ತ.
ಹಾಯ್ ಮಾಡ, ಹಾಯ್ ಮಾಡ. ಮಾಲಿಂಗ್ಪುರ ಹುಲಿ ಇವ. ಅವ್ರ ಅಜ್ಜಿದ್ ಬರ್ತಡೇ ಮಾಡಕ್ ಬಂದಾನ್ರಿ ಅವ್ರ ಅಜ್ಜಿದು. ಇಲ್ಲಿ ನೋಡ್ರಿ ನಮ್ಮ ಮಗವ್ರು ಬಂದ್ರ ಮಾಲಿಂಗ್ಪುರ ಕಾಕೂರಿ ಹಿಂದ್ಗಡೆ ಕೂತಾರ ಅವ್ರು ಕಾಣ್ಸಾಕತ್ತಾರ. ಈಗ ಬರ್ರಿ ಹೋಗಿ ಅಂತ ಕೇಕ್ ಆರ್ಡರ್ ಕೊಟ್ಟು ಬಂದಿನ್ರಿ ಬೆಳಿಗ್ಗೆ ರೀ. ಈಗ ಕೇಕ್ ತೊಗೊಬರೋಣ್ರಿ, ಎಗ್ಲೆಸ್ ಕೇಕ್. ಎಗ್ಲೆಸ್ ಕೇಕ್ ತೊಗೊಂಬಂದು ಬರ್ತ್ಡೇ ಆಚರಣೆ ಮಾಡೋಣ ಅಂತ ಅವ್ರದ್ದು.
A few moments later.
ಸ್ನೇಹಿತರೆ, ಈಗ ನೋಡ್ರಿ ಎಗ್ಲೆಸ್ ಕೇಕ್ ತಂದಿವಿ. ಈಗ ಬಾಕ್ಸ್ ಓಪನ್ ಮಾಡ್ತಾರ್ರಿ. ಬಾಕ್ಸ್ ಓಪನ್ ಮಾಡಿ ನಾನು ನಿಮಗೆ ಇದನ್ನ ತೋರಿಸ್ತೀನಿ ಕೇಕ್. ಈಗ ಎಗ್ಲೆಸ್ ಸ್ನೇಹಿತರೆ, ನಮ್ಮ ಮನ್ಯಾಗ ಯಾವುದೇ ಬರ್ತ್ಡೇ ಆದ್ರೂ ಎಗ್ಲೆಸ್ ಕೇಕ ಮಾಡಿಸ್ತೀವಿ. ಎಗ್ ಹಾಕ್ಲಾರಂತ ಕೇಕ್ ಸ್ನೇಹಿತರೆ. ಇದು ಓಪನ್ ಮಾಡ್ತೀನಿ ನೋಡ್ರಿ ಈಗ. D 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 ನೋಡ್ರಿ, ಹ್ಯಾಪಿ ಬರ್ತ್ಡೇ ಭಾರತಿ ಅತ್ತ ಕೇಕ. ಚಂದ ಐತ್ರಿ ಸ್ನೇಹಿತರೆ. ಹೆಂಗೈತಿ ಕಮೆಂಟ್ ಮಾಡ್ರಿ. ಕೇಕ್ ಹೆಂಗೈತಿ ಕಮೆಂಟ್ ಮಾಡಿ ಸ್ನೇಹಿತರೆ.
ನೋಡ್ರಿ, ಇವತ್ತಿನ ದಿವಸ ನಮ್ಮ ವಿಶೇಷ ಕಾರ್ಯಕ್ರಮ ಅಂತಂದ್ರ ಏನ್ರಿ, ನವೆಂಬರ್ 14 ಏನ್ರಿ ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆಯಿಂದ ನಮ್ಮ ಮಿಸ್ಸಸ್, ನಮ್ಮ ಶ್ರೀಮತಿಯವರು ಹುಟ್ಟಿದ ದಿನ ರೀ. ಅದಕ್ಕೆ ನಾವು ಇವತ್ತಿನ ದಿವಸ ನಾವು ನಮ್ಮ ಸೊಸಿ ಮೀನಾಕ್ಷಿ ಮತ್ತು ನನ್ನ ಮಕ್ಕಳು, ಮಗ ಮತ್ತು ಸೊಸಿ ಮೊಮ್ಮಗ ಎಲ್ಲರೂ ಕೂಡಿ ನಾವು ಇವತ್ತಿನ ದಿವಸ ಬರ್ತ್ಡೇ ಆಚರಣೆ ಮಾಡಾಕತ್ತೀವ್ರಿ. ಈಗ ಎಲ್ಲರೂ ಸಂತೋಷದಿಂದ ಈಗ ಕೇಕ್ ಕಟ್ ಮಾಡ್ತೀವ್ರಿ.
Happy birthday,
Happy birthday to you, happy birthday to you, day to you.
happy birthday to you.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಅವಾರು ಇವತ್ತು ಬರ್ತ್ಡೇ ಐತ್ರಲ್ಲ, ಅದ್ರ ಸಂಬಂಧ ಕೇಕ್ ಕಟ್ ಮಾಡ್ಯಾರ ಅವಾರು. ಬರ್ತ್ಡೇ ಸಿಂಪಲ್ ಆಗಿ ಬರ್ತ್ಡೇ ಆಚರಣೆ ಮಾಡ್ತೀರಿ. ವರ್ಷ ವರ್ಷ ಎಲ್ಲಾರು ನಾವು ಬರ್ತ್ಡೇ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹಿರಿಯರು ಎಷ್ಟೇ ವರ್ಷ ವಯಸ್ಸಾದ್ರೂ ಕೂಡ ಅವ್ರ ಬರ್ತ್ಡೇ ಆಚರಣೆ ಮಾಡ್ಬೇಕು. ಅವ್ರ ಚಿಕ್ಕ ಮಕ್ಕಳ ತರ ಇದ್ದಂಗ. Happy birthday mummy. ತಿನ್ನ.
ಸ್ನೇಹಿತರೆ, ಈಗ ನಾವು
ಸ್ನೇಹಿತರೆ, ಈಗ ನೋಡ್ರಿ ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್ ಆತ್ರಿ. ಕೇಕ್ ಕಟ್ ಮಾಡಿದ್ವಿ, ಮತ್ತ ಎಲ್ರು ಏನೈತಿ ಫೋಟೋ ಶೂಟ್ ಮುಗಿಸಿದ್ವಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಏನೈತ್ರಲ್ಲ, ಈಗ ಹೊರಗಡೆ ಊಟಕ್ಕೆ ಹೊಂಟಿವ್ರಿ. ಒಟ್ರು ಕೂಡಿ ಮಾಲಿಂಗ್ಪುರದಿಂದ ನಮ್ ಕಾಕು ಬಂದಾರಲ್ಲ, ಮತ್ತ ನಮ್ಮ ತಮ್ಮನ ಮಗ ಬಂದಾರಲ್ಲ, ಒಟ್ರು ಕೂಡಿ ಫ್ಯಾಮಿಲಿ ಸಮೇತ ಈಗ ಕಾರ್ ತಗೊಂಡು ಹೊರಗಡೆ ಊಟ ಮಾಡ್ಕೊಂಡ್ ಬರ್ತೀವಿ ಸ್ನೇಹಿತರೆ. ಈಗ ಊಟಕ್ಕೆ ಹೋಗೋಣ ಬರ್ರಿ, ಈಗ ಊಟ ಮಾಡ್ಕೊಂಡ್ ಬರ್ತೀವಿ ಇವತ್ತೀಗ.
पहला पेट पूजा करने के लिए हम लोग जा रहे हैं।
20 minutes later.
ಸ್ನೇಹಿತರೆ, ಇಲ್ಲಿ ಅನ್ನಪೂರ್ಣೇಶ್ವರಿ ಹೋಟೆಲ್ ಬಂದೀವ್ರಿ ಊಟ ಮಾಡಕ್ಕಿಲ್ಲಿ. ಇಲ್ಲಿ ನೋಡ್ರಿ ಮನು ಪಂಜಾಬ್ ತಾಲಿ ಇಲ್ಲಿ ಸ್ನೇಹಿತರೆ, 3 ಪಂಜಾಬ್ ತಾಲಿ ಇಲ್ಲಿ ಈಗ.
ಸ್ನೇಹಿತರೆ, ಈಗ ನಾ ಚಾಲೂ ಮಾಡೀನಿ.
ಇಲ್ಲಿ ನೋಡ್ರಿ, ಎಷ್ಟು ಒಂದ್ಸರಿ ಚಾ ಮಾಡ್ಯಾನ ತಿನ್ನಾಕ. ಏ ಮನು, ತಿನ್ಲ ನೀನು? ತಿನ್ನು ಸನ್ಗಟ್ಟಿ. ಹಾ, ಟೇಸ್ಟ್ ಐತಿ, ಟೇಸ್ಟ್ ಐತಿ. ಮೂಗ್ ಹೆಂಗ್ ಮಾಡ್ತಾರ ನೋಡು, ಮೂಗ್ ಹೆಂಗ್ ಮಾಡ್ತಾರ.
ನಾನು ಬೇಕಿಲ್ಲ.
ಸ್ನೇಹಿತರು ನೋಡ್ರಿ, ಪಂಜಾಬ್ ತಲಿ ಆರ್ಡರ್ ಕೊಟ್ಟು ಬಂದೈತಿ.
ಅಜ್ಜ ಕೊಡ್ತೇನು? ಅಜ್ಜಾಗ ಅಜ್ಜಾಗ ಚಾಲೂ ಮಾಡೋಣ.
ಹಾ, ಚಾಲೂ ಮಾಡ್ಲಾ? ಬರ್ರಿ, ಪಂಜಾಬ್ ತಾಲಿ ತಿನ್ನೋಣತ್ತ. ನೋಡ್ರಿ, ನಾವು ಉದಯ ತಿನ್ನಾಕತ್ತ.
ಇದೊಂದು.
Happy birthday to you. Happy birthday to you. Happy birthday, happy birthday. Happy birthday to you. Happy birthday to you. Happy birthday to you. Happy birthday, happy birthday. Happy birthday to you.